ಇವಾಗ ನಾವು ಸೆಕೆಂಡ್ ಟ್ರೈನ್ ತಗೊಂಡು ಬಂದ್ವಿ ಅಸಕುಸ ಸ್ಟೇಷನಿಂದ ಉಯೆನೋ ಸ್ಟೇಷನ್ಗೆ. ಇವಾಗ ಉಯೆನೋ ಪಾರ್ಕಿಗೆ ಹೋಗ್ತಾ ಇದೀವಿ. ಮಜಾ ಆಗ್ತದೆ ನಂಗೆ ಇವಾಗ, ಮಜಾ ಆಗ್ತದೆ. ನಿನ್ನೆ ಫುಲ್ ಸುಸ್ತಾಗಿತ್ತ, ಇವತ್ತು ಮಜಾ ಆಗ್ತದೆ. ಇವತ್ತು ನಿನ್ನೆ ಫಸ್ಟ್ ಡೇ ಆಗಿದ್ದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಇವತ್ತು ಚಲೋ ಆಯ್ತು.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಉನೋ ಪಾರ್ಕ್ ಮತ್ತು ಟೋಕಿಯೋ ಟವರನ್ನು ತೋರಿಸ್ತಾ ಇದ್ದೀವಿ. ಅದೆರಡು ಜಾಗವನ್ನು ಕವರ್ ಮಾಡಿರೋಂತಹ ವಿಡಿಯೋ ಇದು. ಉನೋ ಪಾರ್ಕ್ ಒಳಗೆ ಹೋಗ್ತಿದ್ದಂಗೆ ನಮಗೊಂದು ಬೋರ್ಡ್ ಕಾಣಿಸ್ತು. ಆ ಬೋರ್ಡಲ್ಲಿ ಏನೆಲ್ಲ ಉನೋ ಪಾರ್ಕಲ್ಲಿದೆ ಅನ್ನೋದೆಲ್ಲ ಬರ್ಕೊಂಡಿತ್ತು. ಅದನ್ನು ನೋಡ್ಕೊಂಡು ನಾವು ಮುಂದಕ್ಕೆ ಹೋದ್ವಿ. ಅಲ್ಲೊಂದು ಮ್ಯಾಜಿಕ್ ಶೋ ನಡೀತಾ ಇತ್ತು. ಫನಿ ವೇದಲ್ಲಿ ಅವ್ರು ಮಾಡ್ತಾಯಿದ್ರು. ಸೊ ಎಲ್ಲ ಮಕ್ಕಳೆಲ್ಲ ಇದ್ದರು ಕೂಡ ಅಲ್ಲಿ, ಎಲ್ಲರೂ ತುಂಬ್ಕೊಂಡಿದ್ರು. ನಾವು ನಿಂತ್ಕೊಂಡು ನೋಡಿದ್ವಿ, ಚೆನ್ನಾಗಿತ್ತು. ಆ ನಂತರ ಮತ್ತೆ ನಮ್ಮ ಪಯಣವನ್ನು ಶುರು ಮಾಡಿದ್ವಿ ಮುಂದಕ್ಕೆ ಹೋಗೋದು ಉನೋ ಪಾರ್ಕಲ್ಲಿ. ಅಲ್ಲಿ ಫುಲ್ ಅಕ್ಕಪಕ್ಕ ಎಲ್ಲ ಕಡೆ ದೊಡ್ಡ ದೊಡ್ಡ ಮರ ಗಿಡಗಳಂದರೆ ಎಷ್ಟು ಚೆಂದ ಇದ್ವು ಅಂದರೆ ಹೇಳೋಕ್ಕಾಗಲ್ಲ. ಎಲ್ಲ ದಟ್ಟವಾದಂತಹ ಮರಗಳು. ಹಾಗೆ ಇಲ್ಲಿ ಒಂದು ಶ್ರೈನ್ ಇದೆ ನೋಡಿ, ಇದ್ರ ಒಳಗಡೆ ಹೋಗೋಣ ಅಂತ ನಾವು ಹೋಗ್ತಾ ಇದ್ದೀವಿ. ಶ್ರೈನ್ಗೆ ಹೋಗ್ತಾ ಇರೋಂಗೆ ಅಲ್ಲಿ ಒಂದು ಟೋರಿ ಗೇಟ್ ಕಾಣಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಶ್ರೈನಲ್ಲೂ ಕೂಡ ಟೋರಿ ಗೇಟನ್ನು ಕಟ್ಸಿರ್ತಾರೆ. ಶ್ರೈನ್ ಎಲ್ಲ ಕಡೆ ಆಲ್ಮೋಸ್ಟ್ ಸೇಮ್ ಸ್ಟ್ರಕ್ಚರಿಂದನೇ ಮಾಡಿರ್ತಾರೆ. ಶ್ರೈನ್ ಅನ್ನೋದು ಒಂದು ಸೇಕ್ರೆಡ್ ಪ್ಲೇಸ್ ಇದು. ದೇವರು ಇಲ್ಲಿ ಜನ ನಮ್ಮ ನಮ್ಮ
ಚಲ್ತು ಚಲ್ತು. Arushi is waiting for me.
No.
ಇಲ್ಲಿ ಹಗ್ಗದ ಥರ ಕಾಣಿಸ್ತಾ ಇದೆಯಲ್ಲ, ಇದನ್ನು ಎಳೆದ್ಬಿಟ್ಟು ನಮಸ್ಕಾರ ಮಾಡ್ತಾರೆ ಇಲ್ಲಿ ಏನಿದೆಯೋ ಬೇಡ್ಕೊಂಡು. ಆನಂತರ ಅಲ್ಲಿ ದೀಪ ಕೂಡ ಹಚ್ತಾರೆ.
ಇದು ಅದೇ ಇಲ್ಲಿ ಫಾರ್ಚೂನ್ ಅದನ್ನ ಮಾಡೋದು. ನಂಗೊಂದು ಮಾಡಿದ್ವಲ್ಲ ಸೆನ್ಸೋಜಿ, ಗುಡ್ ಫಾರ್ಚೂನ್ ಅಷ್ಟೇ ತಗೊಂಡೋಗ್ತೀವಿ. ಇಲ್ಲಿ ಬ್ಯಾಡ್ ಆದ್ರೆ ಇಲ್ಲಿ ಕಟ್ರೆ ದೇವ್ರು ಅಂತ ನೋಡ್ಕತ್ತಾಳ, ಒಂದ್ ನಂಬಿಕೆ, ಸರಿ ಮಾಡ್ತಾಳೆ, ಕಾಪಾಡ್ತಾಳೆ. ಬಾ.
ಓಪನ.
ಏನೋ ಕೈ ತೊಳ್ಕೊಂಡಪ್ಪ ಯಾರೋ ಏನೋ ತೀರ್ಥದ ಥರ ಏನೋ ಮಾಡ್ಕೊಂಡು.
ಎಂತ ಮಾಡ್ತಿದ್ರಿ?
ಈಗ ಗೊತ್ತಿಲ್ಲಾಗೆ ಜಾಗ ಬಂದ್ರೆ ಎಂತದೋ ಮಾಡ್ಕೊಂಡೆ. ಹಂಗ್ ಬೇಡ್ಕಳ. ಓಕೆ, ಹೆಂಗ್ ಮಾಡ್ದಳು? First bend.
ಪಾರ್ಕ್ ಒಳಗಡೆನೆ 3 ಶ್ರೈನ್ ಏನೋ ಇತ್ತು. ಇದು ಮೊದಲನೇ ಶ್ರೈನ್. ಇದು ಚಿಕ್ಕದಾಗಿದೆ ಅಂದ್ಕೊಂಡಿದ್ವಿ ಸ್ಟಾರ್ಟಿಂಗ್ ಎಂಟರ್ ಆಗುವಾಗ, ಬಟ್ ತುಂಬ ದೊಡ್ಡದಾಗೇ ಇದೆ ಒಳಗಡೆ. ಇನ್ನು ಬೇರೆ ಬೇರೆ ಶ್ರೈನೆಲ್ಲ ಇನ್ನೆಷ್ಟು ದೊಡ್ಡದಾಗಿದೆಯೋ ಅಂತ ಅನ್ಕೋತಾ ಇದ್ವಿ, ಯಾಕೆಂದರೆ ಇದು ಚಿಕ್ಕ ಶ್ರೈನ್ ಇದು, ಅಂಥದ್ರಲ್ಲಿ ಇಷ್ಟು ದೊಡ್ಡದಾಗಿದೆ.
ಆ ಒಂದಂತೂ ರಾಶಿ ಚಲೋದು ಮಾತ್ರ ಅದನ್ನು ಅನ್ಸ್ತಾ.
ಅದೆಲ್ಲ ಹಾಳಪ್ಪನ ಬಂದದ್ದು.
ಇಲ್ಲಿ ಹೂ ಕಳೆ ಮಸ್ತ್ ಇದ, ಕಣ್ಣಿಗೆ ಹಬ್ಬ ಆಗೋಯ್ತು.
ಶ್ರೈನನ್ನು ನೋಡಿಬಿಟ್ಟು ನಾವು ತಿರ್ಗಾ ಹೋಗ್ತಾ ಇದ್ದೀವಿ. ಹೆಂಗೆ ಶ್ರೈನ್ ಎಂಟರ್ ಆಗಿದ್ದು ಅದಕ್ಕೆ ಎಕ್ಸಿಟ್ ಜಾಗನೂ ಕೂಡ. ಅಲ್ಲಿಂದ ನಾವು ಫಸ್ಟು ಝೂಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ then ಅಂದ್ಕೊಂಡ್ವಿ ಎಲ್ಲ ಕಡೆ ಹೋದಲ್ಲೆಲ್ಲ ಝೂಗೆ ಹೋಗ್ತೀವಿ, ಸೊ ಅದ್ರ ಮೇಲ್ಗಡೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಬೇರೆ ಇಲ್ಲೇ ಓಡಾಡ್ಕೊಂಡು ಬೇರೆ ಎಲ್ಲರೂ ಬೇಗ ಹೋಗ್ಬೋದು ಅಂತ. Then ನಾವಿಲ್ಲಿ ಐಸ್ ಕ್ರೀಮ್ ತೊಗೊಳ್ತಾ ಇದ್ದೀವಿ. ಇವಾಗ ಐಸ್ ಕ್ರೀಮ್ ಅಂತೂ ನಾವು ತಿನ್ನೋದು ಸಿಕ್ತು. ನಾವು ಟ್ರಾನ್ಸ್ಲೇಟರ್ ಯೂಸ್ ಮಾಡ್ಕೊಂಡು ಕೇಳಿದ್ವಿ ಇದು ವೀಗನ್ ಅಂತ, ಮಿಲ್ಕ್ ಪ್ರಾಡಕ್ಟ್ ಒಂದು ಬಿಟ್ಟರೆ ಬೇರೆ ಏನೂ ಇರಬಾರ್ದು, ಮೀಟ್ ಆಗಲಿ ಎಗ್ ಆಗಲಿ ಅಂತ. ಅವ್ರು ಎಸ್ ಅಂದರು. ಸೊ ನಾನು ಮತ್ತು ಆರುಷಿ ಪೀಚ್ ಶರ್ಬೆಟ್ ತೊಗೊಂಡ್ವಿ, ಅಮ್ಮ ಅಲ್ಫಾನ್ಸೋ ಮ್ಯಾಂಗೋ ತೊಗೊಂಡ್ರು.
ವೈಟ್ ಪೀಚ್ ಅಮ್ಮನ್ ಮ್ಯಾಂಗೋ.
ಹಾಗೆ ಮುಂದೆ ಬರ್ತಾಯಿದ್ರೆ ಇಲ್ಲಿ ಒಬ್ಬರು ಕುತ್ಕೊಂಡು ಕಾರ್ಟೂನ್ ಕ್ಯಾರೆಕ್ಟರ್ ಥರ ಬಿಡಿಸ್ತಾ ಇದ್ರು ಅಲ್ಲಿಬ್ಬರನ್ನ. ತುಂಬ ಜನ ನಿಂತಿದ್ರು ಫ್ರೀ ಅಂತ ಬೋರ್ಡ್ ಹಾಕಿರೋದ್ರಿಂದ. ಆರುಷಿಗೂ ಆಸೆ ಆಗಿಬಿಟ್ಟಿದ್ದು ಒಂದು ಮಾಡಿಸ್ಕೋಬೇಕು ಅಂತ, ಬಟ್ ತುಂಬ ಟೈಮ್ ಆಗಿಬಿಡತ್ತೆ ಅಂತ ನಾವು ಮುಂದಕ್ಕೆ ಹೋದ್ವಿ. ಎಲ್ಲ ನಡ್ಕೊಂಡು ಓಡಾಡ್ತಾ ಎಲ್ಲ ನೋಡ್ಕೊಂಡು ಆಚೆ ಬರೋಷ್ಟೊತ್ತಿಗೆ ಇಲ್ಲೊಂದು ಕೆಫೆ ಕಾಣಿಸ್ತು. ಅಪ್ಪ ಅಂತೂ ಏನಾದ್ರು ತಿಂಡಿ ಕುಡ್ದು ಮಾಡೋಕ್ಕೆ ಜಾಗ ಸಿಕ್ತು ಅಂತ ಮುಂದಕ್ಕೆ ಹೋದ್ವಿ. ಫುಲ್ ಎಲ್ಲ ಸುಸ್ತಾಗ್ಬಿಟ್ಟಿತ್ತು, ಬೇರೆ ಮಧ್ಯಾಹ್ನ ಆಗಿತ್ತಾ.
ಹೋಟೆಲ್ ಅಲ್ಲ ಇಲ್ದು.
ನೋಡಿ ಎಂತ ಇದ್ದ ಮೇಲೆ ನೋಡು.
ಹಾ?
ಇಲ್ಲಿ ಎಂತ ನಿಂಗೆ ರಾಮನಿಗೆ ರಾಮ ಸಿಕ್ಕರೆ ಸಿಗ್ತದೆ ತಿನ್ನು.
ಹಾ, ಕೇಳಿ ನೋಡು. ರಾಮನಿಗಪ್ಪ ರಾಮ ಮಾಡ್ತಿದ್ದಾರೆ.
ಯಾವ್ದು
ನಾಯಿ ಮರಿನೂ ಪಾಪ ಥರನೇ ನೋಡ್ಕತ್ತ ನೋಡಿ. ಪಾಪಗಳು ನೋಡ್ರೆ ನಾಯಿ ಮರಿ.
ನಿಜ
ನಿಜ ಪಾಪ ಕೆಳಗೆ ಓಡಾಡ್ತಿದ್ದ ಅಲ್ಲಿ ನೋಡ್ರಿ.
ನಾಯಿ ಮರಿ.
ಇಲ್ಲಿ ನೋಡು, ಇದು ನೆನ್ನೆನೂ ಇತ್ತಲ್ಲ.
ಹೌದು, ನಿನ್ನೆ ಆ ಪಾರ್ಕಲ್ಲಿ.
ಮಾರ್ಷ್ಮೆಲೋ ಅಶಿದಲ್ಲನೆ ಮಾರ್ಷ್ಮೆಲೋ.
I am very smart. ನನ್ನ ಮಗಳು.
Kim ನಾಂಗುನ್.
ಹಾ, ಕಿಮ್ ನಾಂಗು. ಕಿತ್ತಲ್ಲ ಇನ್ನ.
ಈಗ ಎಲ್ಲಿ ಹೊರಟಿದ್ವಿ? ಅದೇ ಡೋರ್ ಐಕತ್ತು.
ಹೌದಾ? ವಿಡಿಯೋ ಮಾಡ್ತೀನಿ.
ಇವಾಗ ಟೋಕಿಯೋ ಟವರಿಗೆ ಹೋಗ್ತಿದ್ವಿ.
ಹ್ಮ್.
ಇವಾಗ ಟ್ಯಾಕ್ಸಿ ತಗೊಂಡ ಸ್ವಲ್ಪ 38 ಮಿನಿಟ್ಸ್ ಆಗತ್ತಂತೆ ಹೋಗೋಕ್ಕೆ.
ಹಲೋ.
ಮತ್ತೆ
ನಮ್ಗೆ ಗೊತ್ತಿಲ್ಲ ಹೇಗೆ ಹೋಗ್ಬೇಕು ಟ್ಯಾಕ್ಸಿಲಿ.
ನಂಗೆ ಗೊತ್ತಿತ್ತು,
ಹಾಂ, ಆಯಿತು, ಮಾಡಿ.
ನಿಂಗೆ ಗೊತ್ತಿಲ್ಲ.
ಅದಕ್ಕೆ ನಾಡ್ದೆ.
ಹಾಂ, ಅಲ್ಲೋಗ ನಡೆದು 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 ಸುಸ್ತಾಗಿ.
ಎರಡು ಮೂರು ಟ್ರೈನ್ ಚೇಂಜ್ ಮಾಡೋದಕ್ಕಿಂತ
ಇದು 40 ನಿಮಿಷ ಬೇಕು.
ಇಲ್ಲಿ ಇದಕ್ಕೆ ಎಷ್ಟು?
ಇದಕ್ಕೆ ಒಂದು 2000 ರೂಪಾಯಿ.
ಇದಕ್ಕೆ 3500 ಇಂದ 4000 ಯೆನ್ ಅಡ. ಆಮೇಲೆ 4000 ಯೆನ್ ಆಗ್ತು ಅಂದರೆ 2500, 2500,
2000.
American Indian.
Indian ರುಪೀಸ್ನಲ್ಲಿ.
ಹಾಂ.
2500.
ಯಾಕೆ ಈಗ ನಮ್ಮಿಂದ ಏರ್ಪೋರ್ಟ್ವರೆಗೆ ಹೋದ್ರೆ ಎಷ್ಟು ದೂರ ಆಯ್ತು? ಅಷ್ಟೇ ದೂರ.
ಅಷ್ಟೇ.
ಅಷ್ಟು
ಈ ಅದಕ್ಕೆ ಫ್ಲೈಟ್ ಇದಕ್ಕೆಲ್ಲ ಟ್ರೈನಿಗೆಲ್ಲ ಅಷ್ಟೇ ಬರೋಕ್ಕಾಗ್ತದೆ.
ಟ್ರೈನಿಗೂ 2000 ರೂಪಾಯಿ.
ಆಗ್ಲಕ್ಕ ನಾವು ಅಷ್ಟೇ. ಇದಕ್ಕೆ ನಂಗೆ ಎರಡು ಸ್ಟೇಷನ್ ಚೇಂಜ್ ಮಾಡ್ತೀವಿ. ನಂಗೆ ನಾಲ್ಕು ಜನ ಇದ್ದು.
ಹ್ಮ್.
260, ಒಬ್ಬರಿಗೆ 260 ಬೀಳ್ತದೆ.
ಹಾಂ,
ಒಂದು ಬದಿ 180 ಬೀಳ್ತಾನ.
260 ಅಂತಾರೆ. ಇವಾಗ ಒಂದು ವೇಳೆ ಟ್ರೈನ್ ತಗೊಂಡಿದ್ರೆ ನಾವು ಎಲ್ಲರಿಗೂ ಸೇರಿ ಒಂದು 924 ರುಪೀಸ್ ಆಗ್ತದೆ. ಇವಾಗ ಸ್ವಲ್ಪ ಜಾಸ್ತಿ.
ಡಬ್ಬಲ್ ಹಾಕಿಂತ ಜಾಸ್ತಿನೇ ಆಗ್ತದೆ. ಇನ್ನೊಂದು ಸಲ ಓಡಾಡ್ಲಾಗಿತ್ತು.
ಹ್ಮ್.
ಇಲ್ಲಿ ಒಂಥರ ಮಜಾ ಆಗ್ತದೆ ಟ್ರೈನು.
ಅದೊಂಥರ ಚಲೋ, ಟ್ರೈನ್ ಒಂಥರ ಚಲೋ, ಓಡೋಡ್ತಿ ಜನ ಎಲ್ಲ ಇರ್ತಾರೆ.
ನಂಗೆ ಇವಾಗ ರಾಶಿ ಇಷ್ಟ ಆಗಿದೆ ಟ್ರೈನ್ ಸ್ವಲ್ಪ ಓಡಾಡಿ ಓಡಾಡಿ ಟಿಕೆಟ್.
ಹೌದು, ಸುಮ್ಮನೆ ಹಿಂಗೆ ಟಿಕೆಟ್ ಬುಕ್ ಮಾಡೋದು, ಆಮೇಲೆ ಹಿಂಗೆ ಹಾಕೋದು, ವಾಪಸ್ ತಗೊಂಡು ಹೋಗೋದು.
ಓಡು ಓಡು ಓಡು, ಟ್ರೈನ್ ಯಾವ ಬದಿ ಟ್ರೈನ್ ಬತ್ತು ಅಲ್ಲಿ ಇಲ್ಲಿ ಹೇಳಿ.
ಇದು ಆಮೇಲೆ ಸಣ್ಣ ಬಿಸಿಲು ಬಿದ್ದಿದೆಲ್ಲ
ಬಿಸಿಲಿತ್ತು ಈಗ ಸ್ವಲ್ಪ.
ರಾಶಿ.
ಎಂತದು ಇದು?
ಡ್ರೈವರ್ ಹಿಂದ್ಗಡೆ ಗ್ಲಾಸ್ ಹಾಕೊಂಡಿದ್ದು.
ಎಂತ ಕಾಣ.
ಇದು ಹಿಂದ್ಗಡೆಗೆ ಮಸ್ತ್ ಮಜಾ ಇದೆ. ನಾನು ಹಿಂದ್ಗಡೆ.
ಹಿಂದೆ ಕೂತವರಿಗೆ ಟಿವಿ ನೋಡೋ ನಡೀಲೆ.
ಹೌದಾ?
ಆದ್ರೆ ಆ ಟಿವಿಲಿ ಎಂತ ನಮ್ಗೆ ಬೇಕಾಗಿ ಹಾಕಂಬ ಆಗ್ತದೆ.
ಖುಷಿ ಇಲ್ಲ, ರೋಡೆಲ್ಲ ನೋಡಿ ಎಷ್ಟು ಸೂಪರ್, ಸೈಡಿಗೆಲ್ಲ ನೋಡಿ.
ಹ್ಮ್
ಹಾಂ,
ಇಲ್ಲಿ ಊಬರ್ಗಳೆಲ್ಲ ಒಂದೇ ಥರ ಇರ್ತಕ್ಕೆಲ್ಲ ಅದು.
ಹ್ಮ್
ಮಾತಾಡೋದು ಗೊತ್ತೇ ಆಗಿದ್ದೇನೆ. ಸುಮ್ಮನೆ ಮುಖ ಮುಖ ನೋಡ್ಕೊಂಡು, ಮುಖ ಮುಖ ನೋಡ್ಕೊಂಡು ಕಡೆ.
ಯಾಕಂದ್ರೆ ಅರ್ಥನೇ ಆಗ್ತಿಲ್ಲ.
今ね、 exchange Japanese 鯉のぼり。
ಹಾಂ ಹಾಂ, okay. This night you can go inside. ನಾನು ವಿಡಿಯೋ ಮಾಡ್ತೀರೇನೆ? How sad.
ಈ ಕಡೆ ಬನ್ನಿ.
Oh, sad.
ಖುಷಿಯಾದೆ ಟ್ಯಾಕ್ಸಿಗಳಲ್ಲಿ ಬಂದ್ಮೇಲೆ.
ಅಪ್ಪ
ಅಪ್ಪಂಗದು ಎಂತ ಟ್ಯಾಕ್ಸಿ ಸಖತ್ ಇಷ್ಟ ಆಗುತ್ತೆ.
ನಾವಕ್ಕೆಲ್ಲ ಟ್ರೈನೇ ಮಸ್ತ್ ಆಗ್ತದೆ.
ಟ್ರೈನ್ ಮಸ್ತಕ್ಕೆ, ಅಯ್ಯೋ.
ಟ್ಯಾಕ್ಸಿ, ಟ್ಯಾಕ್ಸಿ.
ಪಾಪ ಅಮ್ಮ.
ಇಲ್ಲಿ ಟೋಕಿಯೋ ಟವರ್ ಎಂಟ್ರೆನ್ಸಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಶಾಪ್ಸ್ ಮತ್ತು ರೆಸ್ಟೋರೆಂಟ್ಸ್ ಎಲ್ಲ ಇದೆ. ಆದರೆ ನಮಗೆ ಮೇನಾಗಿ ಬಂದಿದ್ದು ಇಲ್ಲಿ ನಾವು ಟೋಕಿಯೋ ಟವರ್ ಟಾಪ್ ಡೆಸ್ಕ್ ನೋಡೋಕ್ಕೆ ಅಂತ. ಇಲ್ಲಿ ಶೋ ಕೂಡ ಇರುತ್ತೆ, ಗೇಮ್ ಶೋ ಇದೆಲ್ಲ, ಆ್ಯಂಡ್ ಆಟ ಆಡೋದು ಎಲ್ಲ ಕೂಡ ಇರುತ್ತೆ. ಬಟ್ ನಮಗೆ ಇಲ್ಲಿ ಟೋಕಿಯೋ ಟವರ್ ಡೆಸ್ಕ್ ನೋಡಬೇಕು ಅಂತ ಬಂದಿದ್ದು.
ಜಪಾನಿ ಕರೆನ್ಸಿ ಏನು?
1000, 1000, 3000 ಆಗ್ತೀವಿ.
ಇಲ್ಲಿ ಚೇಂಜ್ ಇದ್ದಾನೆ.
ಎಲ್ಲ 100 100 100.
ಇದು ಎಷ್ಟದ್ದು?
ಎಲ್ಲ 100.
500.
ಅದು 500.
ಇದು 10ದು ಇತ್ತು.
ಒಂದ್ಸಲ 500 ತೋರಿಸಿ. ಕೈ ತೆಗಿ, ಕೈ ತೆಗಿ, ನಿಂದ ಕೈ ತೆಗಿ, ಬಿದ್ದೋಗ್ತು ಅರ್ಷಿ.
500 ಹಿಂಗಿತ್ತು.
ಇಲ್ಲಿ ಟೋಕಿಯೋ ಟವರ್ ಒಳಗಡೆ ಕರೆನ್ಸಿ ಎಕ್ಸ್ಚೇಂಜ್ ಇತ್ತು ಅಂತ ಗೊತ್ತಾಯಿತು.
ಬಿದ್ದೋಗ್ತು.
ಸೊ ಇಲ್ಲಿ ಕರೆನ್ಸಿ ಕೂಡ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ. ಡಾಲರ್ಸನ್ನು ಎನ್ನಿಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಟಾಪ್ ಡೆಕ್ ಟೂರ್ಗೆ, ಮೇನ್ ಡೆಕ್ ಟೂರ್ಗೆಲ್ಲ ಎಷ್ಟಾಗುತ್ತೆ, ಎಷ್ಟು ಏಜ್ ಅವರಿಗೆ ಎಷ್ಟು ದುಡ್ಡಾಗುತ್ತೆ ಅಂತೆಲ್ಲ ಕೊಟ್ಟಿದ್ದಾರೆ.
ನಮ್ಮೆಲ್ಲರಿಗೂ ಸೇರಿ 11,600 ಯೆನ್ ಆಯಿತು. That means 6,960.
Ticket.
ನಮ್ಮದು 7:45 ಇರೋದು top desk. So in 1 hour 45 minutes ಕಾಯ್ಬೇಕು. ಇವಾಗ 6 o'clock ಆಗಿದೆ.
ಅಲ್ಲಿ ಆಚೆ ಆಚೆ ಎಲ್ಲರೂ ಕೂತ್ಕೊಂಡು ಓಡಾಡೋದು.
Merchants and other distinguished guests visiting the capital.
So disappointment.
Tokyo
ಇದಲ್ಲ ನನಗೆ.
ಫಸ್ಟ್ ಹಿಂಗಿತ್ತು, ಸೆಕೆಂಡ್ ಹಿಂಗಾತು,
ಫಸ್ಟ್ ಸೆಕೆಂಡ್ ಹಿಂಗಾತು, ಥರ್ಡ್ ಹಿಂಗಾತು, ಫೋರ್ತ್ ಹಿಂಗಾತು.
ಇಷ್ಟಾತು.
ಒಳಗಡೆ ಹೆಂಗ್ ಕಟ್ಟುದು ಹಂಗಾರೆ?
ಅದು ಮುಂದೆ ಕಟ್ಟೋದಲ್ಲ, ಲಾಸ್ಟಿಗೆ ಆವತ್ತಿಗೆ.
ಫೋರ್ತ್ ಹಿಂಗಾತು, ಫಿಫ್ತ್ ಹಿಂಗಾಗೋತು.
ಇದು ಟೋಕಿಯೋ ಟವರ್ ಐಫಿಲ್ ಟವರ್ಗಿಂತನೂ ಉದ್ದ ಇದೆ. ನಾವು ಪ್ಯಾರಿಸಿಗೆ ಹೋದಾಗ ಐಫಿಲ್ ಟವರ್ ನೋಡಿದ್ವಿ. ಅದು ಆಂಟೆನಾನು ಸೇರಿ 330 ಮೀಟರ್ಸ್ ಇತ್ತು. ಆ್ಯಂಡ್ ಇದು 333 ಮೀಟರ್ಸ್ ಇದೆ. 3 ಮೀಟರ್ಸಿಂದ ಉದ್ದ ಇದೆ. ಆದರೆ ಟೋಕಿಯೋ ಟವರ್ ಮಾಡಲ್ಲೇ ಐಫೆಲ್ ಟವರ್. ಸೊ ಅದ್ರ ಮಾಡೆಲ್ಗಿಂತ 3 ಮೀಟರ್ ಉದ್ದ ಇದೆ.
ಉದ್ದ ಇದೆ.
ಆ್ಯಂಡ್ ಟೋಕಿಯೋದಲ್ಲೇ ಟೋಕಿಯೋ ಸ್ಕೈ ಟ್ರೀ ಇದೆ ಅಂತ ಇದೆ. ಅದು world's largest tower and second largest building Burj Khalifa ಆದಮೇಲೆ. ಟವರಲ್ಲಿ ಫಸ್ಟ್.
ಖಲೀಫಾ ದುಬೈ.
ಅದೇ ದೂರದಿಂದ ನೋಡಕ್ಕೆ ರಹಿ ತಿನ್ನಕ.
ದುಬೈ, ಅದಕ್ಕೂ ಹೋಗಿಲ್ಲ.
ಇದು ನಮ್ದು 10ನೇ ಕಂಟ್ರಿ ಇಂಡಿಯಾ.
ಹೌದು.
ನನ್ನ 10ನೇ ಕಂಟ್ರಿ ಇದು.
ಇದು ಟೆಲಿಕಮ್ಯುನಿಕೇಷನ್ಸ್ಗೆ ಯೂಸ್ ಮಾಡ್ತಾರೆ ಟೋಕಿಯೋ ಟವರ್. ಇವಾಗ ಇಂಟರ್ನೆಟ್ಟು ಮತ್ತು ಇದೆಲ್ಲ ಇರ್ತದೆ.
Tokyo diamond.
ಇಲ್ಲಿ
ಮೇಲಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಮಾತ್ರ ಎಲ್ಲ ಲೈಟ್ಗಳು ಕಾಣಿಸೋಕೆ ಶುರು ಆಗ್ತಾ ಇದೆ. ಇವಾಗ ಫುಲ್ ಕತ್ಲಾದ್ಮೇಲೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇವಾಗ ಸಕುರಾ ಪೀರಿಯಡ್ ಆಗಿರೋದ್ರಿಂದ ಚೆರಿ ಬ್ಲಾಸಮ್ ಪ್ರೊಜೆಕ್ಷನನ್ನು ಎಲ್ಲ ವಿಂಡೋಸ್ ಮೇಲೆ ಬಿಟ್ಟಿದ್ರು. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಡಿಫ್ರೆಂಟ್ ಕಲರ್ ಫ್ಲವರ್ಸ್ ಇದೆಲ್ಲ ಹಾಕಿದ್ರು.
ಈ ಹಕ್ಕಿ ಹೂವು ಒಂಟೆ ಬರ್ತಾ ಇದ್ದು, ಒಂಟೆ ಅಲ್ಲ ಕುದುರೆ ಕುದುರೆ.
ಇಲ್ಲಿ ಒಳ್ಳೆ ಶಾಪಿಂಗ್ ಸೆಂಟರ್ ಇದ್ದಿಲ್ಲಿ. ಇಲ್ಲಿ ಖುಷಿ Gayatri ಶಾಪಿಂಗ್ ಸೆಂಟರ್ ಇದ್ದಿಲ್ಲಿ ಎಲ್ಲ
ಇವಾಗ ಮೇನ್ ಡೆಸ್ಕಿಂದ ಟಾಪ್ ಡೆಸ್ಕಿಗೆ ಹೋಗ್ತಾ ಇದ್ದೀವಿ. ನಮ್ಮ ಟೈಮ್ ಆಯಿತು, ಎಲಿವೇಟರ್ ತಗೊಂಡು ಹೋಗ್ಬೇಕು ಇವಾಗ.
Appointment last days.
Great Shinto Shrine of the tower ಇದು, ಟೋಕಿಯೋ ಟವರ್. ಇದನ್ನು 1977ರಲ್ಲಿ ಕಟ್ಸಿರೋದು. 20th anniversary of the establishment of this Tokyo Tower ಏನಿದೆ ಅದರ ಒಳ್ಳೆ ಇದಕ್ಕಾಗಿ ಇದನ್ನು ಕಟ್ಸಿದಾರಂತೆ. ಮತ್ತು ಓನರಿನ ಈ ಕಂಪನಿ ಓನರ್ಸ್ ಏನಿರ್ತಾರೆ ಅವ್ರ ಪ್ರಾಸ್ಪೆರಿಟಿ ಮತ್ತು ಇಲ್ಲಿ ಟೋಕಿಯೋ ವಿಸಿಟರ್ಸ್ ಏನಿರ್ತಾರೆ ಅವ್ರದ್ದೆಲ್ಲ ಒಳ್ಳೆ ಹೆಲ್ತ್ ಆ ಥರ ಇದಕ್ಕೆ ಸೇಫ್ಟಿಗೋಸ್ಕರ ಇದನ್ನು ಮಾಡಿರೋದಂತೆ. ಆ್ಯಂಡ್ ಮತ್ತು ಈ ಶ್ರೈನನ್ನು December 23, 2018 ಟೈಮಲ್ಲಿ ರೆನೋವೇಟ್ ಮಾಡಿದ್ದಾರೆ. ಆ್ಯಂಡ್ ಇದೊಂದು ಗ್ರ್ಯಾಟಿಟ್ಯೂಡಿನ ಸಿಂಬಲ್ ಥರ ಟೋಕಿಯೋ ಟವರಿಗೆ, ಅದರ 20th ಆ್ಯನಿವರ್ಸರಿದು. ಆ್ಯಂಡ್ ಫುಲ್ ರೆನ್ಯೂವಲ್ ಏನಾಗಿದೆ ಶ್ರೈನ್ ಇದು 2019ರಲ್ಲಿ ಆಗಿದೆ ಅಂತೆ. ಒಟ್ಟು 3 ಸತಿ ಆಗಿದೆ. ಒಂದು 1977ರಲ್ಲಿ ಕಟ್ಸಿರೋದು, 2008ರಲ್ಲಿ ಒಂದು ಸತಿ ರೆನೋವೇಟ್ ಮಾಡಿದ್ರು, ಆ್ಯಂಡ್ 2019ರಲ್ಲಿ ಫೈನಲ್ ಆಗಿ ರೆನೋವೇಷನ್ ಆಯ್ತಂತೆ. ಇಲ್ಲಿ 300 ಯೆನ್ ಕೊಟ್ಕೊಂಡು ಜನ ಬೇಕಾದ್ರೆ ಬರ್ಕೊಳ್ಳೋಕು, ಏನಾದ್ರು ಆಸೆ ಇಂತೆಲ್ಲ ಇದ್ರೆ ಬರ್ದಲ್ಲಿ ಕಟ್ಟುತ್ತ, ಸುಮ್ಮನೆ ಏನಾದ್ರು ಸ್ಟೇಟ್ಮೆಂಟ್ ಹಂಗಿದೆಲ್ಲ.
ಅದು ಮಾಡಿದ್ರೆ ಫೋಟೋ ತಗೊಂಡ್ರೆ ಹೆಂಗಿದೆ ಖುಷಿ ಫೋಟೋ.
ಟಾಪಲ್ಲಿ ಬಂದ್ಬಿಟ್ಟು ಆ್ಯಪಲ್ ಜ್ಯೂಸ್ ಕುಡಿತಾ ಇದೀವಿ ಅಷ್ಟೆ.
ನಾವೀಗ ಆಪಲ್ ಜ್ಯೂಸ್ ಕುಡಿತಿದ್ದೀವಿ ಮೇಲ್ಗಡೆ ಟಾಪ್.
ಓ ಇದೇ ನೈಸ್
ಇದು ಟಾಪ್.
ಟಾಪ್ ಫ್ಲೋರ್ ಇದು.
ಅಯ್ಯೋ,
ಯಪ್ಪ ಅಲ್ದಾ, ಎಲ್ಲ ಕಡೆ ಗ್ಲಾಸ್.
ಹೌದು, ಎಲ್ಲ ಗ್ಲಾಸ್.
ಇದ್ರಕ್ಕಿಂತ ದೊಡ್ಡಕ್ಕಿದ್ದು ನಾ ತೋರಿಸ್ತೆ.
ಎಲ್ಲಿ ಅರುಷಿ? ಆ ಎಮ್ ಇದ, ಎಮ್ ಬಿಲ್ಡಿಂಗ್.
ಅದೇ ಎಂ ಬಿಲ್ಡಿಂಗ್, ಎಂ ಕಾಂಪಿಟೇಟರ್.
ಆವಾಗಿಂದ ಕಾಣ್ತಾ ಇದೆ ಆಯ್ತು.
ಎಂ ಕಾಂಪಿಟೇಟರ್ ಬಿಲ್ಡಿಂಗ್ ಅದು.
ಸಕ್ಕರೆ ಅಲ್ಲಿ ಡೈಮಂಡ್ ಬರ್ಕೊಂಡಿತ್ತು ನೋಡು.
Diamond tower.
Diamond tower ಅಲ್ಲಿ ಬರ್ಕೊಂಡಿತ್ತು ಅಲ್ಲಿ ಕೆಳಗಡೆ. ಅದು ಈ ಡಿಸೈನಿಗೆ ಡೈಮಂಡ್ ಡಿಸೈನ್ ಮಾಡಿದ್ರು ಎಲ್ಲ ಕಡೆ ಮೇಲ್ಗಡೆ ಟಾಪ್ ಅಲ್ಲಿ.
ಎಲ್ಲ ಕಡೆ ಕಾಣಿಸ್ತಾ.
ನಾವೀಗ ಟಾಪ್ ಅಲ್ಲಿ ಇದ್ದೀವಿ, ಟವರ್ ಅಲ್ಲಿ.
ಟಾಪ್. ಲಾಸ್ಟ್ ಟೈಮ್
ಎಲ್ಲ ಮಿರರ್.
ಮೋದಿ ರೊಕ್ಕ.
ಅರ್ಧವರೆಗೆ ತಂದ್ಬಿಡ್ತು ಒಂದು ಲಿಫ್ಟ್, ಇನ್ನು ಅರ್ಧ ಇನ್ನೊಂದು ಲಿಫ್ಟ್ ಅಲ್ಲಿ ಹೋಗ್ಬೇಕು. ಟವರ್ ತುಂಬಾನೇ ಚೆನ್ನಾಗಿತ್ತು, ಹೈಟ್ ಅಲ್ಲಿ ಒಂದು ಎಲ್ಲ ವ್ಯೂ ನೋಡೋದು ಸಖತ್ತಾಗಿತ್ತು ಅಲ್ದ.
ಅಪ್ಪ ಫೋಟೋ. ಹಾ,
ಆದ್ರೆ ಅಲ್ಲಿ ಎಂ ಬಿಲ್ಡಿಂಗ್ ಇನ್ನೂ ಹೈಟ್ ಇದ್ದಾನ ಅನ್ಸ್ತಾ ಇತ್ತು ನೋಡಿದ್ರೆ.
ಚಲೋ ಇತ್ತು.
ತುಂಬಾನೇ ಚೆನ್ನಾಗಾಯ್ತು ಮಾತ್ರ.
ನಂಗೂ ರಾಶಿ ನಂಗೂ ಟಾಪ್ ಇದಕ್ಕೂ ಇದ್ದಿಲ್ಲ, ಅಂದ್ರೆ ಟಾಪಲ್ಲೇ ಈಗ ಅದಕ್ಕೂ ಮೇಲೆ ರಿಸ್ಟ್ರಿಕ್ಟೆಡ್ ಯಾರು.
ಇನ್ನು ಮೇಲ್ಗಡೆ ಪೂರ್ಣ ಗ್ಲಾಸ್ ಹಾಕ್ಬಿಟ್ಟಿದ್ರು. ಅದ್ರ ಮೇಲ್ಗಡೆ ಟಾಪ್ ಅಲ್ಲಿ ಸ್ಟೀಲ್ ಇಂದಿತ್ತು, ಒಂಥರ ಡೈಮಂಡ್ ಶೇಪ್ ಅಲ್ಲಿ
ರಾಶಿ ಚಲೋ ಇತ್ತು. ಲಾಸ್ಟ್ ಫ್ಲೋರ್ ಮಾತ್ರ ಫ್ಯಾಂಟಾಸ್ಟಿಕ್ ಆಗಿ,
ಸಖತ್ತಾಗಿತ್ತು. ಮತ್ತೆ ಒಂಥರ ಕೂಲ್ ಆಗಿ ಚೆನ್ನಾಗಿತ್ತು.
ಕಮ್ಮಿ ಜನನೂ ಇಲ್ವಾ.
ಈಗ ಕೆಳಗಡೆ ಹೊರಟಿದ್ವಿ, ಲಿಫ್ಟಲ್ಲೆಲ್ಲ ಬಂದಿದ್ದಾಯ್ತು. ಇವಾಗ ಸ್ಟೆಪ್ಸ್ ಇಳ್ಕೊಂಡು ಹೋಗೋದು.
ಎಲ್ಲ ಮಿರರಲ್ಲೂ ಬಿಲ್ಡಿಂಗ್ ರಿಫ್ಲೆಕ್ಷನ್ಸ್ ಎಂತ ಮಸ್ತ್ ಕಾಣಿಸ್ತಿತ್ತು.
ಹೆಂಗತ್ತು ಟವರಲ್ಲಿ ಓಡಾಟದ್ದು? ಟವರ್ ಓಡಾಟ ಹೆಂಗ?
ಚಲೋ ಆತು, ಚಲೋ.
ಬೆಸ್ಟ್.
ಈಗ ನಾವು ಕೆಳಗೆ ಹೋಗೋದು ಹೆಂಗೆ? ಇಲ್ಲ.
ಗ್ಲಾಸಲ್ಲಿ ಕೆಳವರೆಗೂ ಕಾಣಿಸ್ತು,
ಇದ್ದೋಗ ಮಜಾ ಇತ್ತು ಆಗ.
ರೋಡ್ವರೆಗೂ ಕಾಣಿಸ್ತು ಇಲ್ಲಿ.
ಅಕ್ಕ, ನಾನ್ ನೋಡ್ಲಕ್ಕ.
ಹಾ ನೋಡು ಬೇಗ, ಎಷ್ಟು ಡೌನ್ ನೋಡು.
ಮಾತಾಡವ.
ಇಲ್ಲಿ ಕೆಳಗಡೆ ಬಂದ್ರೆ ಎಲ್ಲ ಚಾಕ್ಲೇಟ್ಸು, ಕೀ ಬಂಚು, ಗಿಫ್ಟ್ ಐಟಮ್ ಎಲ್ಲ ಸಿಗತ್ತೆ, ಜ್ಯೂಸು.
ಇಲ್ಲ, ಅದೇ ವಾಟರ್ ಬಾಟಲ್.
ಇಲ್ಲಿ ಎಲ್ಲ ಥರ ಶಾಪಿಂಗ್ ಮಾಡ್ಬೋದು.
ಅಕ್ಕ.
ಇಲ್ಲೆಲ್ಲ ಪರ್ಲ್ ಇದೆ. ಇದು ನ್ಯಾಚುರಲ್ ಪರ್ಲ್ ಶಾಪ್ ಇದು. ತುಂಬಾ ಚೆನ್ನಾಗಿದೆ, ರೇಟು ಕೂಡ ಅಷ್ಟು ಚೆನ್ನಾಗಿದೆ. ಈಗ ಕೆಳಗಡೆ ಬಂದಿದ್ದಾಯ್ತು. ಇನ್ನು
ಅಲ್ಲ, ಅಲ್ಲಿ ಎದುರಿಗೆ ಓಪನ್ ಅಲ್ವಾ?
ನಮ್ಮ ಅಪಾರ್ಟ್ಮೆಂಟ್ ಕಡೆಗೆ ಹೊರಡ್ಬೇಕು ಇವಾಗ. ಬಾ,
ಮೇಲೆ
ಮೇಲ್ ಹೋಗ್ ಬಂದ ಹತ್ತಲ್ಲ ಈಗ ಟಾಪಲ್ಲಿ.
ಕೆಳಗಿಂದ ಮೇಲ್ ನೋಡೋದು.
ಹಾ
Thank you. ಇಡೀ ದಿನ ಅದನ್ನ ಕೇಳಿ ಕೇಳಿ ಕೇಳಿ.
ರೂಢಿ ಆಗುತ್ತೆ ನಿಂಗೂ.
ಸಾಯಿಸ್.
ಕುಚ್ಚಿ ಕುಚ್ಚಿ ಅಂಗಿ ಕಲರೇ ಇದು, ಟವರ್ ಕಲರ್. ಕುಚ್ಚಿ ಕುಚ್ಚಿ ಅಂಗಿ ಕಲರ್. ಇವಾಗ ಟ್ಯಾಕ್ಸಿಯಲ್ಲಿ ಹೊರಟ್ವಿ ನಾವು ಅಪಾರ್ಟ್ಮೆಂಟ್ ಕಡೆಗೆ. 9:20ಕ್ಕೆ ನಾವು ಅಪಾರ್ಟ್ಮೆಂಟ್ ಹತ್ರ ಬಂದಿದ್ದಾಯಿತು.
ಟ್ಯಾಕ್ಸಿ ಬೇಕು. ಇವಾಗ ಇದಕ್ಕೆ 3770 ಯೆನ್ ಆಯ್ತು ಅಂದರೆ
ಕ್ಯಾಲ್ಕುಲೇಟ್ ಮಾಡುವ.
2262.
ಇದಕ್ಕೆ ಬಂದರೆ 1000 ರುಪೀಸಿಗೆ ಬರ್ತದೆ ಟ್ರೈನ್.
900. ಗಾಡಿ ಸಿಕ್ಕಾಪಟ್ಟೆ ಫಾಸ್ಟ್ ಆಗುತ್ತೆ. ಮುಂದೆ ಕೂತಿದ್ಮೇಲೆ.
ಎಷ್ಟು ಬೇಗ ಬಂದವ, ಸಿಕ್ಕಾಪಟ್ಟೆ ಫಾಸ್ಟ್ ಬಂದ. ಒಂದು 10-15 ನಿಮಿಷಕ್ಕೆಲ್ಲ ಬಂದ್ಬಿಟ್ಟದ. ಟ್ರಾಫಿಕ್ ಎಲ್ಲ ಎಲ್ಲಿ ಇಲ್ಲ ಇಲ್ಲಿ ರೋಡಲ್ಲೆಲ್ಲವ.
ದೊಡ್ಡ ರೋಡ್ ರಾಶಿ, ಗಾಡಿ ಫುಲ್ ಸ್ಮೂತಾಗಿ ಹೋಗ್ತದೆ. ಒಳ್ಳೆ ಮಸ್ತ್ ಮಾತ್ರ ಗಾಡಿ ಓಡಿಸೋದು.
ಈ ಕಡೆ.
ಓಡಿಸೋ ಅನ್ಸ್ತದೆ.